ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ Hagalo Ratriyo. ಏನು ಹಗಲು ರಾತ್ರಿ ಬಗ್ಗೆ ಕತೆ ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಬಹಳ ಹಿಂದೆ ಕೌಶಾಂಬಿಯಲ್ಲಿ ಮಾನಸವೀರ ಅನ್ನುವಂಥ ಒಬ್ಬ ರಾಜ ಇದ್ದ. ಅವನು ಬೇಕಾದಷ್ಟು ಯುದ್ಧಗಳನ್ನ ಗೆದ್ದು ಜಯಿಸಿದ್ರಿಂದ ಸದಾಕಾಲ ತನ್ನ ಮಾತೆ ಸತ್ಯ ಅಂತ ಅವನು ಅನ್ಕೊಳ್ತಾ ಇದ್ದ. ಇಂಥವರಿಗೆ ಏನಂತ ಕರೀತಾರೆ? ನಿರಂಕುಶ ಪ್ರಭು, ಅಂದ್ರೆ ಯಾರು ಅಂಕುಶನೂ ಇಲ್ಲದೆ ಇರೋನು ಅಂತ. ನನ್ನ ಮಾತೇ ಸರಿ, ನಾನು ಹೇಳೋದೇ ಸರಿ. ಯಾಕೆ ಅವನು ಬೇಕಾದಷ್ಟು ಯುದ್ಧಗಳನ್ನ ಗೆದ್ದುಬಿಟ್ಟಿರ್ತಾನಲ್ವಾ, ಅದಕ್ಕೋಸ್ಕರ ಅವನ ರಾಣಿ, ಮಂತ್ರಿಮಂಡಲ ಎಷ್ಟೋ ಸರಿ ಆತ್ಮೀಯವಾದಂಥ ಸಲಹೆಗಳನ್ನ ಕೊಟ್ಟರೂ ಕೂಡ, ಅಂದ್ರೆ ನೀವು ಈ ರೀತಿ ಮಾತಾಡೋದು ಅಥವಾ ಈ ರೀತಿ ನಡ್ಕೊಳ್ಳೋದು ಸರಿಯಲ್ಲ ಅಂತ ಹೇಳಿದ್ರು ಕೂಡ ಅವನು, ನಿಮಗೇನ್ ಗೊತ್ತು, ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನ ಕಟ್ಟಿದ್ದೀನಿ ನಾನು, ನಾನು ಮಾಡೋದೇ ಸರಿ, ನಾನು ಹೇಳೋದೇ ನ್ಯಾಯ, ನನ್ನ ಮಾತಿಗೆ ಯಾರು ಕೂಡ ಎದುರು ಆಡ್ಕೂಡ್ದು, ಆಡಿದ್ರೆ ಅವರಿಗೆ ಕಠಿಣ ಶಿಕ್ಷೆಯನ್ನ ಕೊಡ್ತೀನಿ ಅಂತನ್ಬಿಟ್ಟು ಎಚ್ಚರಿಕೆಯನ್ನ ಕೊಡ್ತಾ ಇದ್ದ. ಇಂಥ ಅರಸನ ಮುಂದೆ ಆಪ್ತರು ಕೂಡ ಏನು ಹೇಳ್ದೆ ಸುಮ್ಮನೆ ಇರ್ತಿದ್ರು. ಈಗ ಅವನು ಹೇಳಿದ್ರೆ ಕೇಳಲ್ಲ ಅಂದಮೇಲೆ ಅವನ ಮುಂದೆ ಯಾರು ತಾನೇ ಏನು ಹೇಳಕ್ಕಾಗತ್ತೆ? ಸ್ವಂತ ಸಂಬಂಧಿಕರು, ಅವನ ಒಳಿತನ್ನ ಬಯಸುವಂಥವ್ರು ಕೂಡ ಏನು ಹೇಳಕ್ಕಾಗ್ತಾ ಇರ್ಲಿಲ್ಲ, ಅವರು ಸುಮ್ಮನೆ ಇದ್ಬಿಡ್ತಾ ಇದ್ರು. ಒಂದಿನ ರಾಜ ಮಾನಸವೀರನಿಗೆ ಹಗಲಲ್ಲಿ ಯಾಕೆ ನಾವು ಕೆಲಸ ಮಾಡಬೇಕು, ರಾತ್ರಿ ಹೊತ್ತೇ ಯಾಕೆ ನಾವು ಮಲಗಬೇಕು ಅನ್ನುವಂಥ ಪ್ರಶ್ನೆ ಬರುತ್ತೆ. ನೋಡಿ, ಎಂಥ ವಿಚಿತ್ರವಾದಂತಹ ಒಂದು ಯೋಚನೆ ಬಂದಿದೆ ಅವನಿಗೆ. ಅದನ್ನೇ ಕುರಿತು ಆಲೋಚನೆ ಮಾಡಿ ಮಂತ್ರಿಯನ್ನ ಈ ವಿಷಯದ ಬಗ್ಗೆ ಕೇಳ್ಕೊಳ್ತಾನೆ. ಈಗ ಮಂತ್ರಿಗೆ ಏನು ಹೇಳೋದು ಅಂತ ಗೊತ್ತಾಗಲ್ಲ, ಏನ್ ಹೇಳಿದ್ರು ತಪ್ಪೇನೆ ರಾಜನ ಹತ್ರ. ಅದಕ್ಕೆ ಅವನು ಭಯ ಪಟ್ಕೊಂಡು ಹೇಳ್ತಾನೆ, ರಾಜ ಇದು ಜಗತ್ತಿನ ಪದ್ಧತಿ ಅಂತನ್ಬಿಟ್ಟು. ಆಗ ರಾಜ ಏನ್ ಮಾಡ್ದ, ನನಗೆ ಜಗತ್ತಿನ ಪದ್ಧತಿ ಎಲ್ಲ ಬೇಕಾಗಿಲ್ಲ, ನನ್ನ ರಾಜ್ಯದಲ್ಲಿ ಇನ್ಮೇಲಿಂದ ಜನರೆಲ್ಲ ಹಗಲಲ್ಲಿ ಮಲ್ಕೊಳ್ಳಿ, ರಾತ್ರಿ ಹೊತ್ತು ಕೆಲಸ ಮಾಡ್ಲಿ, ನಾನು ಜಗತ್ತನ್ನೇ ಬದಲಾಯಿಸ್ತೀನಿ ಅಂತನ್ಬಿಟ್ಟು ಹೇಳ್ತಾನೆ. ರಾಜನ ಸ್ವಭಾವವನ್ನ ತಿಳ್ಕೊಂಡಿದ್ದಂಥ ಮಂತ್ರಿ ಇನ್ನೇನು ಮಾಡೋಕ್ಕಾಗತ್ತೆ, ಅವನ ಎದುರು ಮಾತಾಡೋಕ್ಕೆ ಆಗೋದಿಲ್ವಲ್ಲ. ಸೊ ಆಗ್ಲಿ ಮಹಾರಾಜ, ನಾಳೆನೆ ಡಂಗೂರ ಹೊಡೆಸ್ತೀನಿ ಅಂತನ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾನೆ. ಮಾರನೇ ದಿನ ಡಂಗೂರವನ್ನ ಹೊಡೆಸ್ತಾರೆ. ಏನು, ಇನ್ಮೇಲಿಂದ ಜನರೆಲ್ಲ ಹಗಲಲ್ಲಿ ಮಲ್ಕೋಬೇಕು, ರಾತ್ರಿ ಎದ್ದು ಕೆಲಸ ಮಾಡಬೇಕು, ಇದನ್ನ ಯಾರಾದ್ರೂ ಉಲ್ಲಂಘನೆ ಮಾಡಿದ್ರೆ ಅಥವಾ ಯಾರಾದ್ರೂ ತಪ್ಪಿದ್ರೆ ಇದಕ್ಕೆ ಅವರಿಗೆ ಮರಣದಂಡನೆ ಅಂತನ್ಬಿಟ್ಟು ಡಂಗೂರ ಹೊಡೆಸ್ತಾರೆ. ಜನರಿಗೆ ಕಷ್ಟವಾದ್ರೂ ಕೂಡ ಬಾಯಿ ಮುಚ್ಕೊಂಡು ಉತ್ತು ಬಿತ್ತುವಂತ ಕೆಲಸವನ್ನೂ ಕೂಡ ರಾತ್ರಿನೇ ಮಾಡಿ ಬೆಳಗಿನ ಹೊತ್ತು ಸೂರ್ಯನ ಕಿರಣದಲ್ಲಿ ಅವರು ಮಲಗ್ತಾ ಇದ್ರು. ನೋಡಿ ಎಂತ ವಿಚಿತ್ರ, ಏನು ಮಾತಾಡಂಗಿಲ್ಲ ಅವನ ಮುಂದೆ. ಇಂಥ ಒಂದು ನಗರಕ್ಕೆ ಒಂದು ದಿನ ಇಬ್ರು ಬುದ್ಧಿವಂತ ನೇಕಾರರು ಬೇರೆ ರಾಜ್ಯದಿಂದ ಗೊತ್ತಿಲ್ಲದೆ ಮುಂಜಾನೆ ಹೊತ್ತಲ್ಲಿ ಬಂದು ತಲುಪು ಬಿಡ್ತಾರೆ. ಈಗ ಈ ರೀತಿ ಒಂದು ವಿಚಿತ್ರವಾದಂತಹ ರೂಲ್ಸನ್ನ ಮಾಡಿರೋದು ಯಾರಿಗೆ ತಾನೇ ಗೊತ್ತಿರುತ್ತೆ. ಸೊ ಅವ್ರೇನ್ ಮಾಡ್ತಾರೆ, ಬೆಳ್ ಬೆಳಗ್ಗೆನೆ ಬಂದು ತಲುಪ್ತಾರೆ. ರಸ್ತೆ ಎಲ್ಲ ಬಿಕೋ ಅಂತ ಇತ್ತು, ಬಿಸಿಲು ಚುಚ್ಚುತ್ತಾ ಇದೆ. ಅಷ್ಟು ಬಿಸಿಲಿದ್ರು ಕೂಡ ಎಲ್ಲ ಬಿಕೋ ಅನ್ನಿಸ್ತಾ ಇದೆ. ಅದಕ್ಕೆ ಅವ್ರಿಗೆ ತುಂಬಾ ಆಶ್ಚರ್ಯ ಆಗ್ಬಿಡುತ್ತೆ. ಇದೇನಿದು, ಈ ರಾಜ್ಯದಲ್ಲಿ ಏನಾದ್ರೂ ಸೂತಕ ಇದೆಯಾ ಅಥವಾ ಪಾಳು ಬಿದ್ದಿದ್ಯಾ? ಪಾಳು ಬಿದ್ದಿರುವ ಲಕ್ಷಣ ಅಂತೂ ಕಾಣಿಸ್ತಾ ಇಲ್ಲ, ಅಥವಾ ಭೂತದ ರಾಜ್ಯನ ಇದು ಅಂತ ಅನ್ಕೊಂಡು ಆ ಕಡೆ ಈ ಕಡೆ ನೋಡ್ತಾ ಇರ್ಬೇಕಾದ್ರೆ ರಾಜ್ಯದ ರಾತ್ರಿ ಪಾಳಿಯ ಸೈನಿಕರು, ಅಂದ್ರೆ ರಾತ್ರಿ ಹೊತ್ತು ಸೆಕ್ಯೂರಿಟಿ ತರ ನೋಡ್ಕೊಳ್ಳೋರು ಇರ್ತಾರಲ್ಲ, ಅವ್ರೇನ್ ಮಾಡ್ತಾರೆ, ಇವ್ರಿಬ್ರನ್ನ ಹಿಡ್ಕೊಳ್ತಾರೆ. ಇದೇನಿದು ಮಲಗುವಂತ ಸಮಯದಲ್ಲಿ ದರೋಡೆ ಹಾಕೋಕ್ ಬಂದಿದ್ದೀರಾ ಅಂತನ್ಬಿಟ್ಟು ಗದರಿಸ್ತಾರೆ. ಅಂದ್ರೆ ಈಗ ಬೆಳಗಿನ ಜಾವ ರಾತ್ರಿ, ರಾತ್ರಿ ಅವ್ರಿಗೆ ಬೆಳಗ್ಗೆ ಅಲ್ವಾ? ಸೊ ಯಾರಾದ್ರೂ ಬೆಳಗ್ಗೆ ಕಾಣಿಸಿದ್ರೆ ಅವರು ಕಳ್ತನ ಮಾಡಕ್ಕೆ, ದರೋಡೆ ಮಾಡಕ್ಕೆ ಬಂದಿದ್ದಾರೆ ಅಂತ ಅವ್ರು ತಿಳ್ಕೊಳ್ತಾರೆ. ಅದಕ್ಕೋಸ್ಕರ ನೀವೇನು ದರೋಡೆ ಹಾಕೋಕ್ ಬಂದಿದ್ದೀರಾ ಮಲಗೋ ಸಮಯದಲ್ಲಿ ಅಂತ ಅಂದ್ಬಿಟ್ಟು ಕೇಳಿದಾಗ ಅವ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಬೆಳಕಲ್ಲಿ ಎಂತ ದರೋಡೆ, ನಾವು ನೇಕಾರರು ರಾಜರನ್ನ ನೋಡೋದಕ್ಕೋಸ್ಕರ ಬಂದಿದೀವಿ ಅಂತನ್ಬಿಟ್ಟು ಹೇಳ್ತಾರೆ. ಆಗ ಭಟ್ರು ಏನ್ ಮಾಡ್ತಾರೆ, ಅವ್ರ ಮಾತಿಗೆ ಕಿವಿಗೊಡದೆ ಅವರು ವಧಿಸ್ತಾರಲ್ಲ, ಅಂದ್ರೆ ನೇಣಿಗೆ ಹಾಕ್ತಾರಲ್ಲ, ಆ ಒಂದು ಸ್ತಂಭದ ಹತ್ರ ಅವರನ್ನ ಎಳ್ಕೊಂಡು ಹೋಗ್ತಾರೆ. ಅವರ ಅದೃಷ್ಟಕ್ಕೆ ಆ ರಾಜ್ಯದ ಪ್ರಧಾನಮಂತ್ರಿಗೆ ಅವರ ಕಿರುಚಾಟ ಕೇಳಿಸಿ ಅವನಿಗೆ ಅವರ ಸ್ಥಿತಿ ಹೇಗಿದೆ ಏನು ಅನ್ನೋದು ಅರ್ಥ ಆಗುತ್ತೆ. ಯಾಕೆ ಏನು ಅಂತ ಸ್ವಲ್ಪ ಯೋಚನೆ ಮಾಡಿದಾಗ ಅವನಿಗೆ ಗೊತ್ತಾಗುತ್ತೆ, ಇವರು ಬೆಳ್ಬೆಳಗ್ಗೆ ಬಂದ್ಬಿಟ್ಟಿದ್ದಾರೆ, ಸೊ ಅದಕ್ಕೆ ಇವರಿಗೆ ಗಲ್ಲು ಶಿಕ್ಷೆ ಕೊಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅನ್ಕೊಂಡು, ಆದ್ರೆ ಇಷ್ಟೆಲ್ಲ ಅವನಿಗೆ ಗೊತ್ತಾದ್ರೂ ಕೂಡ ಆ ಶಿಕ್ಷೆಯನ್ನ ರದ್ದು ಮಾಡುವಂತ ಶಕ್ತಿ ಅವನಿಗೂ ಇರ್ಲಿಲ್ಲ. ಅದಕ್ಕೋಸ್ಕರ ಭಟ್ರಿಗೆ ಹೇಳ್ತಾನೆ, ನೀವಿವರನ್ನ ರಾಜರಿಗೆ ಭೇಟಿ ಮಾಡಿಸಿ, ಇವರು ಉತ್ತಮ ನೇಕಾರರಾಗಿರುವಂಥವ್ರು, ಬಹುಶಃ ರಾಜನ ಹತ್ರ ಏನೋ ಕೆಲ್ಸ ಇರ್ಬೇಕು, ಇವ್ರನ್ನೇನಾದ್ರೂ ನೀವು ಶೂಲಕ್ಕೆ ಏರಿಸಿದ್ರೆ ಆಮೇಲೆ ರಾಜ ಕೇಳಿದ್ರೆ ನಿಮ್ ಗತಿ ಏನಾಗಬಹುದು ಅಂತನ್ಬಿಟ್ಟು ಸ್ವಲ್ಪ ಹೆದರಿಕೆ ಬರೋ ತರ ಅವನು ಮಾತಾಡ್ತಾನೆ ಮಂತ್ರಿ. ಆ ದಿನ ಭಟ್ರು ಏನ್ ಮಾಡ್ತಾರೆ, ಅವರಿಬ್ಬರನ್ನೂ ಕೂಡ ಸೆರೆಮನೆಯಲ್ಲಿ ಕೂಡ್ ಹಾಕಿ ಮರುದಿನ ಏನ್ ಮಾಡ್ತಾರೆ, ರಾಜನ ಎದುರುಗಡೆ ತಗೊಂಡೋಗಿ ನಿಲ್ಲಿಸ್ತಾರೆ. ಸಂಜೆ ಸೆರೆಮನೆಯಲ್ಲಿ ಆ ನೇಕಾರರಿಬ್ರೂ ಕೂಡ ರಾಜ್ಯನ ಕಾಯ್ದೆ ಕಾನೂನಿನ ಬಗ್ಗೆ, ಆಮೇಲೆ ಆ ರಾಜನ ಸ್ವಭಾವ ಹೇಗೆ, ಅದ್ರ ಬಗ್ಗೆ ಎಲ್ಲ ಬೇಕಾದಷ್ಟು ವಿಷಯವನ್ನ ಸಂಗ್ರಹಿಸ್ಕೊಳ್ತಾರೆ. ಮಾರನೇ ದಿನ ರಾಜನನ್ನ ಭೇಟಿ ಮಾಡಿದಾಗ ತುಂಬ ಹೃದಯದಿಂದ ಹೇಳ್ತಾರೆ, ಅರಸರೇ, ನಿಮ್ಮ ರಾಜ್ಯಕ್ಕೆ ಹಗಲಿನಲ್ಲಿ ಬಂದು ನಾವು ತಪ್ಪು ಕೆಲಸ ಮಾಡ್ಬಿಟ್ವಿ, ನೇಣು ಶಿಕ್ಷೆಗೆ ನಮಗೇನು ದುಃಖ ಇಲ್ಲ, ನಮಗೇನು ಶಿಕ್ಷೆ ಬಗ್ಗೆ ಯೋಚನೆನೇ ಇಲ್ಲ, ಆದ್ರೆ ನಾವು ತುಂಬ ಪ್ರವೀಣ ನೇಕಾರರು, ದೇವಲೋಕದ ಜನರೂ ಕೂಡ ಅಸೂಯೆ ಪಡುವಂತಹ ಬಟ್ಟೆಗಳನ್ನ ನಾವು ನೇಯ್ತೀವಿ, ಅದನ್ನ ಕೆಲವೇ ಸಾಮ್ರಾಟರು ಮಾತ್ರ ಧರಿಸೋದಕ್ಕೆ ಸಾಧ್ಯ, ಅದನ್ನ ತಾವು ಕೂಡ ಧರಿಸಬಹುದು ಅನ್ನುವಂಥ ಆಸೆಯಿಂದ ನಿಮ್ಮ ನಗರಕ್ಕೆ ನಾವು ಬಂದಿದ್ವಿ.
ನಮ್ಮ ಈ ಕಲೆ ನಮ್ಮ ನೇಣಿನೊಂದಿಗೆ ಹೋಗ್ಬಿಡತ್ತಲ್ಲ ಅಂತ ನಾವು ದುಃಖ ಪಡ್ತಾ ಇದೀವಿ. ಅಂದ್ರೆ ಈಗ ಈ ರಾಜನ ಹತ್ರ ನಾವು ಹುಷಾರಾಗಿ ಮಾತಾಡ್ಬೇಕು, ಇಲ್ಲ ಅಂತಂದ್ರೆ ನಮಗೆ ನೇಣುಗಲ್ಲಿಗೆ ಹಾಕೋದಂತೂ ಗ್ಯಾರಂಟಿ ಅಂದ್ಬಿಟ್ಟು ಅವ್ರು ಯೋಚನೆ ಮಾಡಿ ತುಂಬಾ ಬುದ್ಧಿವಂತರಾಗಿ ಇಲ್ಲಿ ಮಾತಾಡ್ತಾ ಇದ್ದಾರೆ. ನೋಡಿ, ನಾವು ತುಂಬಾನೇ ಒಳ್ಳೆ ನೇಕಾರರು, ನೀವು ಕೂಡ ಅಂತ ಒಂದು ವಿಶೇಷವಾದಂತಹ ಬಟ್ಟೆಗಳನ್ನ ಧರಿಸ್ಬೇಕು ಅನ್ನೋದು ನಮ್ಮ ಆಸೆ. ಆದ್ರೆ ಈಗ ನಮ್ಗೆ ಗಲ್ಲು ಶಿಕ್ಷೆ ಆಗುತ್ತಲ್ಲ, ಸೊ ನಮ್ ಕಲೆ ನಮ್ ಜೊತೆನೆ ಹೊರಟೋಗ್ಬಿಡುತ್ತೆ ಅನ್ನೋದು ಒಂದೇ ದುಃಖ ನಮಗೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ರಾಜ ಮಾನಸವೀರನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಹಾಗಿದ್ರೆ ನಿಮ್ ಶಿಕ್ಷೆಯನ್ನ ನಾನ್ ರದ್ದು ಮಾಡ್ತೀನಿ, ನೀವು ನನಗೋಸ್ಕರ ಆ ಬಟ್ಟೆಯನ್ನ ನೇಯ್ಕೊಡಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತಾನೆ. ಆಗ ಅವರು ಕೆಲವೊಂದು ನಿಬಂಧನೆಗಳನ್ನ ಹೇಳ್ತಾರೆ. ಏನು ಅಂತಂದ್ರೆ, ನಮಗೊಂದು ಕೋಣೆ ಕೊಡ್ಬೇಕು, ಮುತ್ತು ರತ್ನದಂತಹ ಬೆಲೆ ಬಾಳುವಂತಹ ಸಾಮಾನುಗಳನ್ನು ಕೂಡ ನಮಗ್ ಕೊಡ್ಬೇಕು, ಅದರಿಂದ ನಾವು ನೇಯ್ತೀವಿ. ಆದ್ರೆ ಕೆಲವೊಂದು ರೂಲ್ಸ್ ಇದೆ. ಏನು ಅಂತಂದ್ರೆ, ನಾವು ನೇಯ್ಗೆಯ ಕೆಲಸವನ್ನ ಮಾಡ್ಬೇಕಾದ್ರೆ ಯಾರೂ ನಮ್ಮನ್ನ ನೋಡಬಾರ್ದು, ನಮ್ಮ ಬಟ್ಟೆಯನ್ನ ಕೇವಲ ನೀತಿವಂತರು ಮಾತ್ರ ನೋಡೋದಕ್ ಸಾಧ್ಯ ಅಂತ ಹೇಳ್ತಾರೆ. ಇಲ್ಲಿ ಒಂದು ವಿಶೇಷವಾಗಿ ಹೇಳ್ತಾ ಇದ್ದಾರೆ, ನೀತಿವಂತರು ಮಾತ್ರ ನೋಡೋಕ್ಕಾಗುತ್ತೆ, ಬೇರೆ ಯಾರಿಗೂ ಅದು ಕಾಣಿಸೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಆಯ್ತು ಅಂತ ಒಪ್ಕೊಳ್ತಾನೆ. ಮಾರನೇ ದಿನ ಒಂದು ಕೋಣೆ ಮತ್ತೆ ಮಗ್ಗ ಅವರಿಗೆ ಕೊಡ್ತಾರೆ. ಆಯ್ತಾ, ದಿನವಿಡೀ ಮಗ್ಗದ ಸದ್ದಿರುತ್ತಲ್ಲ, ಆ ಬಟ್ಟೆಯನ್ನ ನೇಯುವಂತ ಮಗ್ಗದ ಒಂದು ಸದ್ದು ಬರುತ್ತಲ್ಲ, ಅದು ಕೋಣೆಯಿಂದ ಕೇಳಿಸ್ತಾ ಇರುತ್ತೆ. ಒಂದು ವಾರ ಆದ್ಮೇಲೆ ರಾಜ ಮಾನಸವೀರ ಅಧಿಕಾರಿಯನ್ನ ಬಟ್ಟೆ ಹೇಗೆ ನೇಯ್ತಾ ಇದ್ದಾರೋ ನೋಡ್ಕೊಂಡ್ ಬಾ ಹೋಗಿ ಅಂತ ಅಂದ್ಬಿಟ್ಟು ಕಳಿಸ್ತಾನೆ. ಅಧಿಕಾರಿ ಬಂದಾಗ ಮಗ್ಗದ ಕೋಣೆಯಲ್ಲಿ ಬಟ್ಟೆನೇ ಇರ್ಲಿಲ್ಲ. ಆದ್ರೆ ಒಬ್ಬ ನೇಕಾರ ಹೇಳ್ತಾನೆ, ನೋಡಿ ಕೆಂಪು ಮತ್ತೆ ಜರಿಯ ಬಣ್ಣ ಹೇಗೆ ಥಳಥಳ ಅಂತ ಹೊಳಿತಾ ಇದೆ, ಎರಡು ಮೊಳ ನೇಯೋದಕ್ಕೆ ನಮಗೆ ಒಂದು ವಾರ ಬೇಕಾಯ್ತು ಅಂತನ್ಬಿಟ್ಟು ಹೇಳ್ತಾನೆ. ಇನ್ನೊಬ್ಬ ಹೇಳ್ತಾನೆ, ಅಣ್ಣ ಎಷ್ಟು ಭಾರ ಇದೆಯಲ್ಲಪ್ಪ ಇದು, ಈ ಬಟ್ಟೆ ಎತ್ತೋದೇ ಕಷ್ಟ ಅಂತ ಇನ್ನೊಬ್ಬ ಹೇಳ್ತಾನೆ. ಹೌದಪ್ಪ, ನೀತಿವಂತರು ಮಾತ್ರ ನೋಡುವಂತ ಬಟ್ಟೆನೇ ಹಾಗೆ, ಇದು ಸಾಮಾನ್ಯ ರೇಷ್ಮೆ ಮತ್ತೆ ಹತ್ತಿ ಬಟ್ಟೆ ಅಲ್ಲ, ಇದು ನೀತಿವಂತರು ನೋಡುವಂತ ಬಟ್ಟೆ ಇದು ಅಂತಂದಾಗ ಅಲ್ಲಿಗೆ ಬಂದಂತ ಅಧಿಕಾರಿಯವರು ಮಾತನ್ನ ಕೇಳಿ ಕಕ್ಕಾ ಬಿಕ್ಕಿ ಆಗ್ಬಿಡ್ತಾನೆ. ಅಲ್ಲಿ ಅವನಿಗೆ ನಿಜವಾಗಿ ಬಟ್ಟೆನೇ ಕಾಣಿಸ್ತಾ ಇಲ್ಲ, ಆದ್ರೆ ಹಾಗೆ ಹೇಳಿದ್ರೆ ಅವನ ನೀತಿಯನ್ನ ಸಂಶಯ ಪಡ್ತಾರಲ್ಲ, ಅವನು ನೀತಿವಂತ ಅಲ್ಲ ಅಂತ ತಿಳ್ಕೊಂಡ್ಬಿಡ್ತಾರಲ್ಲ, ಹೇಳದಿದ್ರೆ ರಾಜ ಏನ್ ಹೇಳ್ತಾನೋ ಏನೋ ಅನ್ನುವಂಥ ಭಯ ಬೇರೆ. ಆದ್ರೂ ಅವನು ಯೋಚನೆ ಮಾಡಿ ರಾಜನ ಹತ್ರಕ್ಕೆ ಬರ್ತಾನೆ. ರಾಜರೇ, ಬಟ್ಟೆ ತುಂಬಾ ನಯವಾಗಿದೆ, ಭಾರವಾಗಿದೆ, ಅಂದ್ರೆ ಸಾಫ್ಟ್ ಆಗಿದೆ, ಭಾರ ಇದೆ, ಸುಂದರವಾದಂತಹ ಕೆಂಪು ಬಣ್ಣದಿಂದ ಅದು ಹೊಳಿತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಆಗ ರಾಜನಿಗೆ ತುಂಬಾ ಹೆಮ್ಮೆ ಆಗುತ್ತೆ. ಹೀಗೆ ಆ ರಾಜ ಏನ್ ಮಾಡ್ತಾನೆ, ಪ್ರತಿ ಸರಿ ಕೂಡ ಬೇರೆ ಬೇರೆ ಅಧಿಕಾರಿಗಳನ್ನ ಕಳಿಸ್ದಾಗ್ಲೂ ಕೂಡ ಎಲ್ರೂ ಕೂಡ ಅದೇ ಆಟವನ್ನ ಆಡ್ತಾರೆ. ಎಲ್ಲಿ ನಾವು ನೀತಿವಂತರಲ್ಲ ಅಂತ ಎಲ್ರೂ ನಮ್ಮನ್ನ ತಿಳ್ಕೊಳ್ತಾರೋ ಅಥವಾ ರಾಜ ಏನು ಹೇಳ್ಬಿಡ್ತಾನೋ ಅಂತ ಅಂದ್ಬಿಟ್ಟು ಹೌದು ಹೌದು ಅಂತ ಇದೇ ರೀತಿ ಎಲ್ರೂ ಕೂಡ ಆಟ ಆಡ್ತಾರೆ. ಕೊನೆಗೊಂದು ದಿನ ಬಟ್ಟೆ ನೇಯುವಂತ ಶಬ್ದ ಮುಗ್ದೋಗುತ್ತೆ. ನೇಕಾರರು ಬಂದು, ಸ್ವಾಮಿ ನಾಳೆ ಒಡ್ಡೋಲಗವನ್ನ ಕರೀರಿ, ಎಲ್ಲರ ಎದುರಿಗೆ ನೀವು ಈ ಬಟ್ಟೆಯನ್ನ ಧರಿಸಿ ಹೆಮ್ಮೆಯಿಂದ ಬೀಗಬಹುದು ಅಂತ ಹೇಳ್ತಾರೆ. ಮಾರನೇ ದಿವಸ ರಾಜ ಮಾನಸ ವೀರನ ಕೋಣೆಗೆ ಆ ಬಟ್ಟೆಯನ್ನ ನೇಕಾರರಿಬ್ಬರೂ ಕೂಡ ಹೊರೋದಕ್ಕಾಗದೇ ಇರುವಂತ ಹೊರೆ ತರ ಅದನ್ನ ತಂದು ಚಿನ್ನದ ತಟ್ಟೆ ಮೇಲೆ ಇಟ್ಟ ಹಾಗೆ ನಟನೆ ಮಾಡ್ತಾರೆ. ಈಗ ನಾವು ಏನೋ ಒಂದು ಭಾರವಾದದ್ದನ್ನ ಎತ್ಕೊ ಬರ್ಬೇಕಾದ್ರೆ ನಮ್ಮ ಎಕ್ಸ್ಪ್ರೆಷನ್ನು ಮತ್ತೆ ನಾವು ನಡೆಯೋದು ಹೇಗಿರುತ್ತೋ ಅದೇ ರೀತಿ ಅವ್ರು ನಾಟಕ ಮಾಡ್ತಾರೆ. ತಗೊಂಡ್ ಬಂದು ಚಿನ್ನದ ತಟ್ಟೆನಲ್ಲಿ ಕಷ್ಟಪಟ್ಟು ಇಡೋ ತರ ಅವರು ನಟನೆ ಮಾಡ್ತಾರೆ. ರಾಜ ಬಂದು ನೋಡ್ತಾನೆ, ಅಲ್ಲೇನಿದೆ? ಏನೂ ಇಲ್ಲ, ಖಾಲಿ ತಟ್ಟೆ ಇದೆ. ಆದ್ರೆ ಅವನು ಏನು ಅನ್ನೋದಕ್ಕಾಗಲ್ಲ, ಏನಾದ್ರೂ ಅಂದ್ರೆ ಅವನು ಅನೀತಿವಂತ ಅನ್ನಿಸ್ಕೊಂಡ್ಬಿಡ್ತಾನೆ ಅಂತ ರಾಜನ್ಗೂ ಕೂಡ ಅನ್ಸುತ್ತೆ. ರಾಜನನ್ನ ಕುರಿತು ನೇಕಾರರು ಹೇಳ್ತಾರೆ, ರಾಜರೇ ಈ ಹೊಸ ಬಟ್ಟೆಯನ್ನ ನೀವು ಧರಿಸ್ಕೊಳ್ಳಿ ಅಂತ ರಾಜನನ್ನ ಪೂರ್ತಿ ಬತ್ತಲೆ ಮಾಡಿ ಅವನಿಗೆ ಉಡುಪನ್ನ ಧರಿಸೋ ಹಾಗೆ ನಟನೆ ಮಾಡ್ತಾರೆ. ಏನ್ ವಿಚಿತ್ರ ಇದೆ ನೋಡಿ. ರಾಜ ಮಾನಸ ವೀರನಿಗೆ ಒಂದು ಕ್ಷಣ ಎದೆ ಧಸಕ್ ಅಂತಂದ್ರೂ ಕೂಡ ಮನಸ್ಸಲ್ಲಿ ಬಹುಶಃ ನನ್ನ ಕಣ್ಣಿಗಿದು ಕಾಣಿಸ್ತಾ ಇಲ್ಲದೆ ಇರಬಹುದು, ಆದ್ರೆ ಎಲ್ಲರಿಗೂ ಕೂಡ ಇದು ಕಾಣ್ತಾ ಇರಬಹುದು. ಅಷ್ಟೂ ಅಧಿಕಾರಿಗಳು ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಬಹುಶಃ ನಾನೇ ಅನೀತಿ ಮಾಡಿರಬಹುದೇನೋ, ಅದಕ್ಕೋಸ್ಕರ ನನಗ್ ಮಾತ್ರ ಕಾಣಿಸ್ತಾ ಇಲ್ಲ ಅಂತ ಅವನು ಸಮಾಧಾನ ಪಟ್ಕೊಳ್ತಾನೆ. ಹಾಗೆ ಒಡ್ಡೋಲಗಕ್ಕೆ ಬರ್ತಾನೆ. ನೆರೆದಂಥ ಜನರೆಲ್ಲ ಬತ್ತಲೆಯಾದಂತಹ ರಾಜನನ್ನ ನೋಡಿ, ಮಹಾರಾಜರೇ ಎಂಥ ಸೊಗಸಾದ ಧಿರಿಸಿದು, ಅಂದ್ರೆ ನೀವು ಹಾಕೊಂಡಿರುವಂತಹ ಬಟ್ಟೆ ಎಷ್ಟು ಚೆನ್ನಾಗಿದೆ, ಡ್ರೆಸ್ ಎಷ್ಟು ಚೆನ್ನಾಗಿದೆ, ಏನು ನಯ, ಏನ್ ಬಣ್ಣ, ಏನ್ ಹೊಳಪು, ನಮ್ ಜೀವಿತದ ಕಾಲದಲ್ಲೇ ನಾವ್ ಇಂಥ ಬಟ್ಟೆ ನೋಡೇ ಇರ್ಲಿಲ್ಲ ಅಂತನ್ಬಿಟ್ಟು ಹೊಗಳ್ತಾರೆ. ಎಲ್ಲರಿಗೂ ಭಯ ರಾಜನ ಮೇಲೆ, ಆಮೇಲೆ ಅವ್ರ ಮೇಲೆ ಅವ್ರಿಗೆ ನಾನೆಲ್ಲಿ ನೀತಿವಂತ ಅಲ್ಲ ಅಂತ ಹೇಳ್ಬಿಡ್ತಾರೋ ಅಂತ ಎಲ್ರೂ ಕೂಡ ಅವನನ್ನ ನೋಡಿ ಹೊಗಳ್ತಾರೆ. ರಾಜನಿಗೆ ಸ್ವಲ್ಪ ಧೈರ್ಯ ಬರುತ್ತೆ, ಪರವಾಗಿಲ್ಲ ಎಲ್ಲಾರ್ಗೂ ಕಾಣಿಸ್ತಾ ಇದೆ ನಾನು ಹಾಕೊಂಡಿರೋ ಬಟ್ಟೆ ಅನ್ನೋ ರೀತಿ ಅವನು ಅನ್ಕೊಳ್ತಾ ಇದ್ದಾನೆ. ಅವನನ್ನ ಹಾಗೆ ಎಲ್ರೂ ಕೂಡ ಹೊಗಳ್ತಾ ಇರ್ಬೇಕಾದ್ರೆ ಒಂದು ಚಿಕ್ಕ ಮಗು ಅದ್ರ ಅಮ್ಮನ ಕೈ ತಪ್ಪಿಸ್ಕೊಂಡ್ ಬಂದು ರಾಜನನ್ನ ತೋರಿಸಿ, ಅಮ್ಮ ರಾಜ ಬತ್ಲೆಯಾಗಿ ಓಡಾಡ್ತಾ ಇದಾರಲ್ಲ, ನಾನ್ ಹೀಗ್ ಮಾಡಿದ್ರೆ ನೀನು ಬೆತ್ತ ತರ್ತೀಯಾ, ರಾಜನಿಗೆ ಅಮ್ಮ ಇಲ್ವಾ ಅಂತನ್ಬಿಟ್ಟು ಹೇಳುತ್ತೆ. ಅಲ್ಲಿ ಸೇರ್ಕೊಂಡಿದ್ದ ಜನರೆಲ್ಲ ಆ ಕಟ್ಟಳೆಯನ್ನು ಕೂಡ ಮರೆತು, ಈಗ ರಾಜನ ಮುಂದೆ ಅವರು ಆ ರೀತಿ ನಡ್ಕೋಬೇಕು ಅನ್ನೋದನ್ನು ಕೂಡ ಮರೆತು ಹೋ ಹೋ ಅಂತ ಎಲ್ಲರೂ ನಗೋಕ್ ಶುರು ಮಾಡ್ತಾರೆ. ಆ ರಾಜನಿಗೆ ಅವಮಾನ ಆಗೋಗ್ಬಿಟ್ಟು ಹೇಗಿರ್ಬೋದು ಅವನ ಸ್ಥಿತಿ ಅಂತ ನಾವು ಊಹೆ ಮಾಡ್ಕೊಳ್ಬಹುದು. ಈಗ ಬೆತ್ತಲೆ ಇದ್ದಾನ ಅವನು, ಮೈ ಮೇಲೆ ಬಟ್ಟೆ ಇಲ್ಲ ಅವನಿಗೆ, ಎಲ್ಲರೂ ನೋಡಿ ನಗ್ತಾ ಇದ್ದಾರೆ ಅಂದಾಗ ಅವನ ಸ್ಥಿತಿ ಹೇಗಿರಬಹುದು? ಅವನಿಗೆ ತುಂಬಾ ನಾಚಿಕೆಯಾಗಿ ಮುದುಡ್ಕೊಂಡ್ಬಿಡ್ತಾನೆ. ಮುಂದೆ ಬರುವಂತಹ ಶಿಕ್ಷೆಯ ಸೂಚನೆಯನ್ನ ತಿಳ್ಕೊಂಡು ನೇಕಾರರಿಬ್ರು ಏನ್ ಮಾಡ್ತಾರೆ, ಓ ಈಗ ರಾಜ ನಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ಅತಿ ಘೋರವಾದಂತಹ ಶಿಕ್ಷೆಯನ್ನೇ ಕೊಡ್ತಾನೆ ಅಂತನ್ಬಿಟ್ಟು ಆ ರಾಜನ ಪಾದದ ಮೇಲೆ ಹೋಗಿ ಬೀಳ್ತಾರೆ. ಬಿದ್ದು ಹೇಳ್ತಾರೆ, ರಾಜ ನೀವು ಹಗಲನ್ನ ರಾತ್ರಿ ಮಾಡಿ ರಾತ್ರಿಯನ್ನ ಹಗಲು ಮಾಡಿದಾಗ ನಾವು ಗೊತ್ತಿಲ್ಲದೆ ಇಲ್ಲಿಗೆ ಬಂದು ಸಿಕ್ಕಾಕೊಂಡ್ಬಿಟ್ವಿ. ನಿಮ್ಮ ಒಂದು ಉಗ್ರ ಶಿಕ್ಷೆ ಇದೆಯಲ್ಲ ಅದನ್ನ ಕೇಳಿ ಗಾಬರಿ ಆಯ್ತು ನಮಗೆ. ಯಾವ ಅರಸು ಹಗಲನ್ನ ರಾತ್ರಿ ಮಾಡ್ತಾನೋ, ಜಗತ್ತಿನ ನಿಯಮವನ್ನೇ ಬದಲಾಯಿಸ್ತಾನೋ ಆತ ಬತ್ತಲೆಯನ್ನ ಬಟ್ಟೆಯಾಗಿ ಮತ್ತೆ ಬಟ್ಟೆಯನ್ನೇ ಬತ್ತಲಾಗಿ ಬದಲಾಯಿಸಬಹುದಲ್ಲ ಅಂತ ನಾವು ನಂಬಿದ್ವಿ. ಆದ್ರೆ ಅದು ನಿಮ್ಮಿಂದ ಸಾಧ್ಯ ಆಗ್ಲಿಲ್ಲ ಅನ್ನೋದು ನಮಗೆ ಮನದಟ್ಟಾಯ್ತು. ಈಗ ನಮಗ್ ಗೊತ್ತಾಯ್ತು ನೀವು ಅದನ್ನೆಲ್ಲ ಚೇಂಜ್ ಮಾಡಕ್ಕಾಗಲ್ಲ ಅಂತ, ಇನ್ನ ನೀವು ನಮ್ಮನ್ನ ಗಲ್ಲಿಗೇರಿಸಬಹುದು ಅಂತನ್ಬಿಟ್ಟು ಅವ್ರು ಹೇಳ್ತಾರೆ. ಆಗ ರಾಜ ಒಂದು ಕ್ಷಣ ಆಲೋಚನೆ ಮಾಡ್ತಾನೆ, ಕೇವಲ ಜಗತ್ತನ್ನ ಗೆಲ್ಲೋದು ಅಂತಂದ್ರೆ ಜೀವನವನ್ನ ಗೆಲ್ಲೋದಲ್ಲ, ಯಶಸ್ಸು ಜೀವನದ ಪರಮ ಗುರಿನೂ ಅಲ್ಲ, ಯಶಸ್ಸಿನಿಂದ ಜೀವನದ ನಿಯಮಗಳನ್ನು ಕೂಡ ಬದಲಾಯಿಸೋದಕ್ಕಾಗೋದಿಲ್ಲ. ಯಶಸ್ಸನ್ನ ಗಳಿಸಿದವರು ಯಾರೂ ಕೂಡ ಚಿರಾಯುಗಳಲ್ಲ, ಜೀವನದ ಎಲ್ಲಾ ರಂಗದಲ್ಲೂ ಕೂಡ ಎಲ್ಲರೂ ಪರಿಣಿತರಲ್ಲ. ಅಂದ್ರೆ ಒಂದೊಂದು ರಂಗದಲ್ಲಿ ಒಬ್ಬೊಬ್ರು ಇರ್ಬೋದು, ಆದ್ರೆ ಎಲ್ಲಾ ರಂಗದಲ್ಲಿ ಎಲ್ಲರೂ ಪರಿಣಿತರಾಗೋದಕ್ಕೆ ಸಾಧ್ಯನಾ? ಇಲ್ಲ. ಅದಕ್ಕೋಸ್ಕರ ತನಗೆ ಸಲಹೆ ಕೊಡ್ತಾರಲ್ಲ ಅವ್ರ ಮಾತನ್ನ ಕೇಳೋದು ಯಾವತ್ತೂ ಕೂಡ ಒಳ್ಳೇದೇನೆ. ಅವ್ರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ. ಆ ಸಲಹೆಯನ್ನ ತಗೊಂಡು ಆಮೇಲೆ ನಾವು ಯೋಚನೆ ಮಾಡಬೇಕು ಅನ್ನೋದು ಅವನಿಗೆ ಗೊತ್ತಾಗಿ ಅದನ್ನ ಬತ್ತಲೆ ರೀತಿಯ ಪಾಠದಿಂದ ಕಲಿಸಿದಂಥ ನೇಕಾರರ ಉದ್ಧಟತನವನ್ನ ಕ್ಷಮಿಸಿ ಅವರಿಗೆ ಬಹುಮಾನವನ್ನ ಕೊಡ್ತಾನೆ. ಹೌದು, ನೀವು ಮಾಡಿದ್ ಸರಿಯಲ್ಲ ಅಂತ ಅವ್ರಿಗೆ ಶಿಕ್ಷೆ ಕೊಡ್ಲಿಲ್ಲ, ನೀವು ನನಗೆ ಪಾಠ ಕಲಿಸಿದ್ದೀರಾ ಅಂತನ್ಬಿಟ್ಟು ಬಹುಮಾನ ಕೊಡ್ತಾನೆ. ಅವತ್ತಿನಿಂದ ಆ ಊರಲ್ಲಿ ಮೊದಲು ಇದ್ದಾಗೇನೆ ಹಗಲು ಹಗಲಾಯ್ತು, ರಾತ್ರಿ ರಾತ್ರಿ ಆಯ್ತು. ತುಂಬಾ ಚೆನ್ನಾಗಿದೆ ಅಲ್ವಾ? ಇಲ್ಲಿಗೆ ನಾವು ನಿಲ್ಸೋಣ. ಹರೇ ಕೃಷ್ಣ.